ಎಂತ ಚಂದ ಬಿದ್ದತ್ ಬಿಸಿಲು. ಹಪ್ಪಳ ಒಣಗುಸನ್ ತಡಿ, ಈಗ ಒಣಗಿ ಹೊಕ್ಕವು. ಇಲ್ಲೇ ಒಣಾಕ್ಲೆ ಏನಾರ ಒಂದ್ ಹಾಸಿ ಬಿಸಿಲಿಗಿಲ್ಲೇ ಒಣಗ್ತಾವು. ನಾನು ಇಲ್ಲೇ ಕುಂತ್ರಾತ್ ಒಂದಿಟ್ ನೋಡ್ಕೊಂತ, ಒಣಗಿದ ಮ್ಯಾಲ ತೆಗೆದಿಟ್ರಾತ್ ಒಳಗ. ಯಾವೇಕೆ ಬರಾಕತ್ತಾಳಲ್ಲಿವ? ರತ್ನ ಕಂಡಂಗ ಕಾಂತಾಳು, ಇತ್ತಾಗ ಬರಾಕತ್ತಾಳ ನಮ್ಮ ಮನೆಗೆ. ಹೌದ್ ಹೌದು, ಇತ್ತಾಗ ಬರಾಕತ್ತಾಳು. ತಡಿಯವ್ವ, ಮೊದ್ಲು ಹೋಗಿ ಹಪ್ಪಳ ಮುಚ್ಚಿಡ್ತಾನಿ. ಬಿಡಾಡಿ ಮತ್ತೆ ಹಪ್ಪಳ ನೋಡಿಳಂದ್ರ ಐ ಒಂದ್ ಎರಡ ಕೊಡ, ಒಂದ್ ನಾಲ್ಕ ಕೊಡ, ಸುಟ್ ನೋಡ್ತಾನಿ, ಕರದ್ ನೋಡ್ತಾನೆ ಅಂತೇಳಿ ಹ್ಮ್ ತುಂಬ್ಕೊಂಡು ಹೋಗ್ತಾಳ ಮತ್ತೆ ಬಗಿಸ್ಕಟ್ಲೆ. ತಡಿ ತಡಿ, ಮುಚ್ಚಿಡ್ತಾನೆ ಒಂದ್ ಹಪ್ಪಳ. ಇಷ್ಟೋತನ ಕಷ್ಟಪಟ್ಟು ನಾ ಒಬ್ಬಾಕೆ ಮಾಡೀನಿ, ಬಿಡಾಡಿ ಐ ರುಚಿ ನೋಡನ್ ಕೊಡು, ಹೆಂಗ್ ಮಾಡಿ ಯಾ ಹಿಟ್ಟಿಲೆ ಮಾಡಿ ನೋಡ್ತಾನ ಕೊಡು ಅಂತೇಳಿ ತುಂಬ್ಕೊಂಡು ಹೋದ್ಲಂದ್ರೆ ಏನ್ ಮಾಡ್ಲೇವ? ನಾ ಒಬ್ಬಕ್ಕೆ ಕುಂತು ಕಷ್ಟಪಟ್ಟು ಮಾಡೇನಿ ಇಷ್ಟೋತನ. ಬ್ಯಾಡ ಬೇಡ ತಡಿ, ಮುಚ್ಚಿಟ್ಟ ಬರ್ತಾನೆ. ಮುಚ್ಚಿಟ್ಟು ಬಂದು ಸುಮ್ಮನೆ ನಿಂದಿರ್ತಾನೆ ಇಲ್ಲಿ ಖಾಲಿ ಕೈಲಿ. ನಾಗವಕ್ಕ, ನಾಗವಕ್ಕ, ಯಾರು ಬಂತಾಡ್ರಿ? ಏಯ್ ರತ್ನವ, ಬಾರ ರತ್ನವ, ಬಾ ಒಳಗ್ ಬಾ. ಇವ ಎಲ್ ಬರ್ಲಿ ಇವ, ಒಳಗ್ ಕುಂದ್ರಷ್ಟು ಟೈಮ್ ಇಲ್ಲ ನಂತೆಕ. ನಾಗವಕ್ಕ ಏನ್ ಇವ ರೊಕ್ಕನ ಕೊಡ್ಲಿಲ್ಲಲ್ಲ? ಯಾರೊಕ್ಕ ರತ್ನವ? ಅಯ್ಯ ಹಣೆ ಬರ್ಗಣೆ ಚೋತೆ, ಯಾರೊಕ್ಕಂತಿಯಲ್ಲ ನಾಗವಕ್ಕ? ಮೊಟ್ಟೆ ರೊಕ್ಕವ, ಮೊಟ್ಟೆ ತಂದಿದ್ದಲ್ಲ ಮನ್ನಿ, ಅವ್ನ್ ಕೇಳಾಕತ್ತಾನಿ. ಹ್ಮ್ ಹ್ಮ್ ಆವ ನಾನು ಗುಂಪಿನ ಸಾಲದ್ದು ಅವ್ನಿರ ಕೇಳಾಕ್ ಬಂದಾಳ ಅಂತ ಅನ್ಕೊಂಡಿ. ಆ, ಮೊಟ್ಟಿ ರೊಕ್ಕ ಹಾ ಹಾ ಕೊಡ್ತಾನೆ. ಆ, ಅಂದಂಗ ಎಷ್ಟ ತಂದಿದ್ನಿಲ್ಲ ನಾನು? ಏಳನ ಎಂಟ ಕೊಟ್ಟಿದ್ದೀವ. ಇಲ್ಲೇವ ನಾಗಕ್ಕ, ಬರಬ್ಬರಿ ಹತ್ತು ಮೊಟ್ಟಿ ತಂದಿ ನೀನು, ಹತ್ತು ಮಾಡಿಲ್ಲನ? ಆ, ಮೊದ್ಲ ಎಂಟು ಇಸ್ಕೊಂಡಿದ್ದಿ, ಆಮೇಲೆ ಇನ್ಯಾರು ಕೊಡರತ್ನವ, ಬರಬ್ಬರಿ ಹತ್ತಕ್ಕವು ಹತ್ತೂರ್ದು ರೊಕ್ಕ ಕೊಡ್ತಾನಂತೇಳಿ ಅರ್ಜೆಂಟ್ ಐತಂತೇಳಿ ತಗೊಂಬಂದಿಲ್ಲೇವ ಅವತ್ತ. ಅವತ್ತೇನು ನಿಂದಿರ್ಲಿಲ್ಲ, ಇದನ್ ಮಾಡ್ಲಿಲ್ವಾ? ಈ ಕೊಡ ಅರ್ಜೆಂಟ್ ಐತಿ, ಆಮೇಲೆ ರೊಕ್ಕ ಕೊಡ್ತಾನೆ ಕೊಡ ಕೊಡ ಅಂತೇಳಿ ತಗೊಂಬಂದಿಲ್ಲೇವ? ಬರಬ್ಬರಿ ಹತ್ತಾಗ್ಯಾವ ನಾಗಕ್ಕ. ಹ್ಮ್ ಹೌದನ? ಹಾ ಹಾ ಅಂದ್ರ ಎಂಟರದಷ್ಟ ನೆನಪಿತ್ತು ನನಗ. ಇನ್ಯಾಡ್ ಯಾವಾಗ ತಗೊಂಬಂದನಿ? ಹಾ ಹಾ ತಂದಿರ್ಬೇಕ, ಹತ್ತಾಗ್ಯಾವನ. ಆ, ನಾನು ಎಂಟಷ್ಟ ಮಾಡಿದ್ನಿ. ಆ, ಹತ್ತು ಕೊಟ್ಟೇನ ನೀ ಮಟ್ಟಿ? ಆ, ಹತ್ತಂದ್ರ ಐದು ರೂಪಾಯಿ ಒಂದಂದ್ರ ಐವತ್ತು ರೂಪಾಯಿ ಆಕತಿ. ಕೊಡ್ತಾನಂತ ತಗೋರತ್ ನನ್ನ ಕಡೆ ಇಲ್ಲಿಗ ಕೊಡ್ತಾನಂತ ನಾಳೆ ನಾಡ್ದು. ಇಲ್ವಾ ನಾಗಕ್ಕ, ಐದು ರೂಪಾಯಿ ಒಂದಲ್ಲ, ಏಳು ರೂಪಾಯಿ ಒಂದು. ಏಳು ರೂಪಾಯಿ ಕೊಟ್ಟನ ಎಲ್ಲಾರ್ಗಿ ಮೊಟ್ಟಿ. ಆ, ನೀ ಐದು ರೂಪಾಯಿ ಅಂದ್ರೆ ಇಲ್ವಾ, ಏಳು ರೂಪಾಯಿ ಒಂದ ಕೊಡು. ಏಳು ಏಳು ರೂಪಾಯಿ ಒಂದಾದ್ರ ಹತ್ತು ಮೊಟ್ಟಿಗೆ ಎಪ್ಪತ್ತು ರೂಪಾಯಿ ಆಕತ್ ನಾಗಕ್ಕ. ಏನ ಏಳು ರೂಪಾಯಿನ? ಐದು ರೂಪಾಯಿ ಅಲ್ಲನ? ಅಲ್ಲ, ಹೋದ ವರ್ಷ ಐದು ರೂಪಾಯಿ ಕೊಟ್ಟಿದ್ವ ನೀನು, ನೀನ್ ಅಂತಕ ತಗೊಂಡೆ ನಾನು. ನೀ ಏನ ಏಳು ರೂಪಾಯಿ ಅನ್ನಕತ್ತಿ ಈಗ, ಮತ್ತೆ ಎರಡು ರೂಪಾಯಿ ಅದಕ್ಕೆ ಹೆಚ್ಚಿಗೆ ಮಾಡಿದಿ ನೀನು? ಏನಾಗಕ್ಕ ಅದು ಹೋದ ವರ್ಷ, ಈ ವರ್ಷ ಎಲ್ಲಾರ್ಗಿ ನಾನು ಏಳು ರೂಪಾಯಿನ ಕೊಟ್ಟನಿ. ಏಳು ರೂಪಾಯಿನವ ಅವ್ರಿಗೊಂಥರ ನಿನಗೊಂಥರ ಎದಕ್ಕೆ ಕೊಡಕ್ ಹೋಗ್ಲಾನ? ಕೇಳ್ಬೇಕಂದ್ರ ನೀ ಯಾರು ನನ್ನಂತೆಕ ಮೊಟ್ಟಿ ತಗೊಂಡಾರಲ್ಲ ಅವ್ರನ್ನೆಲ್ಲಾರು ಕೇಳಿ, ಏಳು ರೂಪಾಯಿನ ಕೊಟ್ಟನ ಅವ್ರಿಗೆಲ್ಲಾರ್ಗಿ. ಅಯ್ಯಯ್ಯ, ನೀ ಮೊದ್ಲೇ ಹೇಳ್ಬಾರ್ದನ ಏಳು ರೂಪಾಯಿ ಅಂತೇಳಿ? ನಾನು ಐದು ರೂಪಾಯಿ ಮಾಡಿ ತಗೊಂಡಿವ ನೀನಂತೆಕ. ಆ ಕರೀಂ ಸಾಬ ಐದು ರೂಪಾಯಿ ಒಂದ ಕೊಡ್ತಾನ ಗೊತ್ತನ? ನೀ ಏನ್ ಏಳು ರೂಪಾಯಿ ಅಂತೀಯಲ್ಲ? ನಾಗವಕ್ಕ, ಕರೀಂ ಸಾಬ್ ಕೊಡೋದು ಹೈಬ್ರಿಡ್ ತತ್ತೆವು, ನನ್ನ ಜವಾರಿವ. ಅವ ಹಂತಿತ್ ನಾವ್ ತಂದು ಕೊಡ್ತಾನೆ, ನಾನು ಚಲೋ ಕೊಡುದಿಲ್ಲ ನಿನಗ. ಏಳು ರೂಪಾಯಿವಾ ಬಿಡಯವ, ಎಲ್ಲ ತತ್ತಿನ ಒಂದ್. ಅವ ಐದು ರೂಪಾಯಿ ಕೊಡ್ತಾನು, ನೀ ಏನ್ ಏಳು ರೂಪಾಯಿ ಅಂತೀಯಲ್ಲ ಇವ, ಐದು ರೂಪಾಯಿ ಹಿಡಿ. ಇಲ್ವಾ ನಾಗವಕ್ಕ, ಬೇಕಂದ್ರ ನಿಂಗವಕ್ಕನದು ಕೇಳು, ಅವರೆಲ್ಲರೂ ನನ್ನಂತೆ ಏಳು ರೂಪಾಯಿ ಕೊಟ್ಟು ಹೋದಾರ. ಅವ್ರಿಗೊಂಥರ ನಿನಗೊಂಥರ ಮಾಡಕ್ಕಾಗುದಿಲ್ವಾ? ನೀನು ಏಳು ರೂಪಾಯಿನ ಕೊಡು. ಹತ್ತು ತಗೊಂಡು ಎಪ್ಪತ್ತು ರೂಪಾಯಿ ಆಕತ್ ನಾಗವಕ್ಕ, ಕೊಡುವ ಏಳು ರೂಪಾಯಿನ. ಆತ್ ಬಿಡೇವ, ಮತ್ತೆ ತಗೊಂಡ್ ತಿನ್ನ ಬಿಟ್ಟನೀಗ, ಈಗೇನ್ ಮಾಡಾಕತ್ತಿ? ಆತ್ ತಗೋ, ಕೊಡ್ತಾನಂತ ಎಪ್ಪತ್ತು ರೂಪಾಯಿ. ಈ ಕೊಟ್ಟಿದ್ರು ಚಲೋ ಇತ್ತ ನಾಗವಕ್ಕ, ನನಗೊಂದಿಟ್ಟು ಬೇಕಾಗಿತ್ತವ. ಈಗಿಲ್ವಾ ರತ್ನವ ನನ್ನಂತೆಕ ಒಂದ್ ರೂಪಾಯಿ ಇಲ್ಲ ನನ್ನಂತೆಕ, ಇದ್ರ ಕೊಟ್ಟ ಬಿಡ್ತಿದ್ನ್ಯಾನ, ನೀ ಮನಿ ಬರೋಕ್ಕಿಂತ ಮೊದ್ಲ ಕೊಟ್ಟು ಕಳಿಸ್ತಿದ್ನ್ಯಾನ. ಈಗಿಲ್ ತಗೋ, ನಾಳೆರ ನಾಡ್ದರ ನೋಡ್ತಾನಂತ. ಅಲ್ಲೇ ನಾಗವಕ್ಕ, ಯಾವಾಗ ಬಂದ್ರು ಹಿಂಗ ಅಂತೀವ ನೀನು? ಒಂದಿನಾರ ಬಂದಾಗ ಕೊಟ್ಟಿಯ ನೋಡಿವ, ಇರ್ತಾವ ಒಂದ್ ಎಪ್ಪತ್ತು ರೂಪಾಯಿ ಇಲ್ಲನ? ಇದ್ರು ಕೊಡು, ಒಂದಿಟ್ಟು ಬೇಕಾಗಿತ್ತು ನನಗ. ಅಯ್ಯ ರತ್ನವ, ಇಟ್ಕೊಂಡು ಎದಕ್ಕಿಲ್ಲ ಅಂದ್ಲೆ ನಾನು? ನನ್ನಂತೆಕಿಲ್ಲ ಇವ, ಈಗ ಇದ್ರ ಕೊಟ್ಟ ಬಿಡ್ತಿದ್ನ್ಯಾನ, ನಾಳೆ ಕೊಟ್ಟು ಕಳಿಸ್ತಾನಂತ ತಗೋ. ಆತ್ ತಗೋ ಹಂಗಾರ, ಮರಿಬೇಡ ಮತ್ತೆ, ನಾಳೆ ಮುಂಜಾನಾರ ಕೊಡು ನನಗ. ಹ್ಮ್ ಹ್ಮ್ ಆತ್ ತಗೋ, ಮುಂಜಾನಾಗ ಕೊಟ್ಟ ಬಿಡ್ತಾನಿ, ನಾನ ಬಂದ್ ಕೊಡ್ತಾನಂತ ನಿಮ್ಮ ಮನಿಗೆ.
ತತ್ತಿ ಇಸ್ಕೊಂಬಂದ್ರ ಎಂತ ಚಂದ ಬರ್ತಾಳು, ಕೊಡ್ತಾನ ಕೊಡ್ ರೊಕ್ಕ ಕೊಡ್ತಾನ ಕೊಡ್ ಅಂತೇಳಿ ಮನಿಗೆ ಬಂದ್ರ ರೊಕ್ಕ ಕೊಡುದಿಲ್ಲ. ಬರೀ ಇಂತಾರ ಜೋಡಕ್ಕಾರ ನನಗ. ತಿನ್ನಾಕ ಒಯ್ಯ ಮುಂದೆ ಎಂತ ಚಂದ ನೈಸ್ ಮಾತಾಡಿ ಒಯ್ತಾರ, ರೊಕ್ಕ ಕೊಡಂದ್ರ ಬರ್ತತಿ ಇವ್ರಿಗೆ. ಬರ್ಲಿಕ್ಕೆ ಇನ್ನೊಮ್ಮೆ ತತ್ತಿ ಕೊಡಿ ಆಮೇಲೆ ಕೊಡ್ತಾನೆ ರೊಕ್ಕ ಅಂತೇಳಿ ಅವಾಗ ಹೇಳ್ತಾನಿಕಿ. ಬಿಡಾಡಿ ಐದು ರೂಪಾಯಿ ತತ್ತಿನ ಏಳು ರೂಪಾಯಿ ಅಂತಾಳ ನೋಡು. ನಾನು ಲಗುನ ರೊಕ್ಕನ ಕೊಡ್ದಿಲ್ಲ. ಆ ಮ್ಯಾಗಿನ ಎರಡು ರೂಪಾಯಿಗೆ ಒಂದು ಇಪ್ಪತ್ತು ಸತ ಅಡ್ಡಾಡ್ಸ್ಕೊತಾನೆ, ಅಂದಾಗ ಏಳು ರೂಪಾಯಿ ಒಂದು ತತ್ತಿ ಕೊಡ್ತಾನೆ. ಎಲ್ಲಿ ಹೋಗಿದ್ರಿ ಇತ್ತಾಗಿಂದ ಬರಾಕತ್ತೀರಲ್ಲ?
ಇಲ್ಲೇ ಹೊಲದ ಮಠ ಹೋಗಿದ್ನಿ ನೋಡ್ಕೊಂಬರಾಕ, ಒಂದ್ಸರಿಗೆ ನೀರ್ ತೊಂಬರಗು.
ಒಳಗರ ನಡೀರಿ, ಇಲ್ಲೇ ತಂದ್ಕೊಡ್ಲೇನ?
ಏ ಇಲ್ಲೇ ಕುಂದಿರ್ತಾನ ಹೋಗೊಂದಿಟ್ ಗಾಳಿಗೆ ಇಲ್ಲೇ ತಗೊಂಬರೋಗು.
ಆ ತಡೀರಿ. ಪರಕ ಬರೇಕಲ್ಲವಾಗಿರ್ಜವ, ಎಲ್ಲಿ ಹೋಗಿದ್ರೆ ಇಟ್ಟೋತನ ಒಟ್ಟ ಬರ್ಲೇ ಇಲ್ವಾ?
ಪರಕ
ಇಲ್ಲೇ ನೋಡ್ಕೊಂತ ನಿಂತನ್ಯ ಬಾಕಲಾಗ, ಈಗ ಬರಾಕತ್ತೀರಲ್ಲ.
ಅಂದ್ರ ಈಕಿ ಗೆಳತ್ಯಾರ ದಾರಿ ಕಾಕೊಂತ ನಿಂತಿದ್ಲನ ಈಗ ಬಾಕಲಾಗ. ನಾನು ದಾರ್ಯಾಗ ನೋಡಾಕತ್ತೆ, ನನ್ನ ಹೆಂಡತಿ ಬಾಕಲಾಗ ನಿಂತಾಳಲ್ಪ, ನನ್ನ ದಾರಿ ಕಾಯಕತ್ತಾಳ ಅಂತ ಮಾಡೀನಿ ನಾನು. ಇಲ್ಲ ಗೆಳತ್ಯಾರ ದಾರಿ ಕಾಯಕತ್ತಾಳಕಿ.
ಪಾರಕ್ಕ ನಿಮ್ಮ ಮನಿಗೆ ಬರ್ಬೇಕಂತ ಬರಾಕತ್ತಿದ್ದೇವೆ ನಾವ್. ಆಗ ಅರ್ಧ ತಾಸು ಆಕಿತ್ ನೋಡ್ ನಾವ್ ಇಲ್ಲಿ ಬಂದು. ಆ ಶೈಲವ ಶೈಲವ ಗಂಡ ಜಗಳ ಮಾಡಾಕತ್ತಿದ್ರು ಇಬ್ರು, ಅದಕ್ಕೆ ಅಲ್ಲಿ ನೋಡ್ಕೊಂತ ನಿಂತೀವಿ, ಹೊತ್ತಾಗ್ಬಿಡ್ತು ನೋಡೋದು. ಹೌದನ? ಎದಕ್ಕೆ ಜಗಳ ಮಾಡಕತ್ತಿದ್ರು? ಕರಿಬಾರ್ದನ್ಲಿ ನನ್ನಟ್ಟ. ನೀನ್ ಕರ್ಯಾಕ್ ಬರ್ಬಿಟ್ಲೆ ಪಾರಕ್ಕ, ಜಗಳ ಮುಗಿತಿತ್ತದ. ಅದಕ್ಕೆ ನಾವು ನಿಂತ ನೋಡ್ಕೊಂಡು ಹಿಂದಾಗಡೆ ಬಂದು ನಿನಗೆ ಹೇಳಿರಾತಂತ ಹೇಳಿ ಅಲ್ಲೇ ನೋಡ್ಕೊಂತ ನಿಂತಿ ನಾವು. ಹೌದನ? ಇರ್ಲಿ ಬರಿ, ಕುಂತ್ ಮಾತಾಡೋನ್ ಬರಿ, ಕುಂದ್ರ ಬರಿ.
ಅಲ್ಲ ನಾನು ನಿನಗೆ ನೀರ್ ತಂದು ಕೊಡನಿ ಹ್ಞೂ ಅಂತ ಒಳಗ್ ಹೊಂಟಿದ್ದಿ, ಮತ್ ಇಲ್ಲೇ ಕುಂತೆಲ್ಲ.
ಅಯ್ಯ ನೀವೊಬ್ರು ನೀರ್ ತಗೊಂಡ್ ಕುಡಿಯಾಕ ಬರುದಿಲ್ಲನ? ಒಳಗ್ ಸೊಸಿ ಅದಾಳ ಹೋಗ್ರಿ ಕೊಡ್ತಾಳ, ಅದಕ್ಕೂ ನಾನ ಬೇಕ. ಪಾರಕ್ಕ ಗೌಡ್ರಿಗೆ ನೀ ಕೊಟ್ರಷ್ಟ ಗಂಟಲ್ದಾಗ ಇಳಿತಾವ ಕಾಂತತ್ ನೀರು, ಇಲ್ಲ ಅಂದ್ರ ನೀರೇ ಇಳಿದಿಲ್ ಕಾಂತತ್ ಪಾಪ ಅವ್ರಿಗೆ. ಕಲ್ಲವ ನೀನ ಬೇಕೆ, ಸುಮ್ನಿರ್ಲೆ. ಅತ್ತಿಯರ ರೊಟ್ಟಿ ಮಾಡ್ಲೆ ಏನ್ ಚಪಾತಿ ಮಾಡ್ಲೇ ರೀ? ಏನಾರ ಒಂದ್ ಮಾಡೋಗ ಸೋಗ್ಲಾಡಿ. ಅತ್ತಿಯರ ಏನ್ ರೊಟ್ಟಿ ಮಾಡ್ಲೆ ಏನ್ ಚಪಾತಿ ಮಾಡ್ಲೆ, ಯಾರಾಗ ಒಂದ್ ಹೇಳ್ರಿ ಅತ್ತಿಯರ. ನೀವ ರೊಟ್ಟಿ ಮಾಡಿದ್ದಿನ ಚಪಾತಿ ಕೇಳ್ತೀರಿ, ಚಪಾತಿ ಮಾಡಿದಿನ ರೊಟ್ಟಿ ಕೇಳ್ತೀರಿ, ಎರಡು ಮಾಡಿದ್ದಿನ ಎರಡು ತಿನ್ನುದಿಲ್ಲ, ಅನ್ನ ನೀಡ್ಬಿಡಿ ಸಾಕಂತೀರಿ. ಅದಕ್ಕರಿ ಅತ್ತಿಯಾರ ಒಂದ್ ಹೇಳ್ರಿ. ಏ ನಾ ಹೇಳಿದ್ದೆ ಮಾಡ್ತೀನಿ ನೋಡಿ, ಎಲ್ಲಾನು ಎಲ್ಲಾನು ಅತ್ತಿ ಕೇಳೇ ಮಾಡ್ತಾಳ ಅನ್ನರಂಗ ಸೋಗ್ ಮಾಡ್ತಾಳ ಸೋಗ್ಲಾಡಿ. ನಾ ಹೇಳಿದ್ ಬಿಟ್ಟು ಎಲ್ಲಾನು ಬೇರೆನ ಮಾಡಿರ್ತಿ, ಮತ್ತೆ ಕೇಳಾಕ್ ಬಂದಾಳ. ಅತ್ತಿಯಾರ ಕೇಳಿ ಮಾಡಿರ ಹಿಂಗಂತೀರಿ, ಕೇಳುಲೆ ಮಾಡಿರ ಅತ್ತೆ ಅದಕ್ಕೆ ಅದ ನಿಮ್ಮ ಮನ್ಯಾಗ ಒಂದ್ ಮಾತ್ರ ಕೇಳ್ತೀನಿ ನನ್ನ, ಎಲ್ಲ ನಿನಗೆ ತಿಳಿದಿದ್ದ ಮಾಡ್ತಿ ಅಂತೀರಿ. ಏನ್ ಮಾಡ್ಬೇಕ್ರಿ ಅತ್ತಿಯಾರ ನಾನು?
ಹ್ಞೂ ಹೌದು, ನೀ ಹಂಗ ಮಾಡ್ತಿ. ಪಾಪ ಹೇಳಕ್ಕಿಗೆ ಏನ್ ಮಾಡ್ಬೇಕಂತೇಳಿ, ರೊಟ್ಟಿ ಮಾಡ್ಬೇಕ ಏನ್ ಚಪಾತಿ ಮಾಡ್ಬೇಕ, ಯಾಡ್ರಾಗ ಒಂದ್ ಹೇಳ್ಬಿಟ್ರ ಆಗ ಹೊಕ್ಕತಿ.
ನೀವೊಬ್ರು ಉಳ್ದಿದ್ರಿ ನನ್ ಕಡಿಮೆ ಅನ್ನಾಕ. ಅಲ್ಲ ಇಲ್ಲಿ ಜಗಳದ್ದು ಮಾತಾಡ್ಬೇಕಂತ ಕುಂತಿ ಮೂರು ಮಂದಿ ಮಾತಾಡ ಕೊಡವಲ್ರಿ ನೋಡು. ಮಾವ ಸಸಿ ಜೋಡಾಗ್ ಬಿಟ್ಟಿರಿ, ಒಬ್ರದಾಗಿಂದ ಒಬ್ರದ್ದು ಒಬ್ರದಾಗಿಂದ ಒಬ್ರು, ಹಂಗ ಕೇಳುದ ಕೇಳುದ ಏನ್ ಮಾತಾಡ ಕೊಡ್ಬೇಡ್ರಿ ನಮ್ಮನ್ನ.
ಅಲ್ಲ ಮಂದಿ ಮನಿ ಜಗಳ ತಗೊಂಡ್ ನೀ ಏನ್ ಮಾಡ್ತಿ, ಅದನ್ನ ಎದಕ್ ಮಾತಾಡ್ಬೇಕ್ ನೀವು, ಅದನ್ನ ತಗೊಂಡ್ ಏನ್ ಮಾಡಾರ ನೀವ್ ಅಂತ.
ಅಯ್ಯ ಊರಾಗ ಏನಾಕತಿ ಏನ್ ಹೋಗತಿ ಅನ್ನೋ ತಿಳ್ಕೊದ್ ಬೇಡನ, ನಿಮ್ಮಂಗ ಸುಮ್ನೆ ಇದ್ಬಿಡುದನ, ಯಾರ್ದು ಏನು ಗೊತ್ತಿಲ್ದಾರಂಗ ತಿಳ್ಕೊಬೇಕು. ಯಾರ ಮನೆಗೆ ಏನಾಗೈತಿ ಏನಾಗತತಿ ಏನಾಗೈತಿ ಏನ್ ಹೋಗೈತಿ ಅನ್ನೋದನ್ನ ಅಂದ್ರ ಗೊತ್ತಾಕತ್ತನ್ನೆಲ್ಲ. ಗೌಡ್ರ ತಿಳ್ಕೊಬೇಕ್ರಿ ಊರಾಗ ಏನಾಗೈತಿ ಏನ್ ಬಿಟ್ಟೈತಿ ಅಂತ ಹೇಳಿ, ಅಂದ್ರ ಒಂದ್ ಸ್ವಲ್ಪ ಜ್ಞಾನ ಹೆಚ್ಚಾಕತ್ರಿ. ಹಾ ಅದೇನ ಅಂತಾರಲ್ರಿ ಜನರಲ್ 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 ನಾಲೆಜ್ ಏನ ಅಂತಾರಲ್ರಿ, ಅದು ಹೆಚ್ಚಾಕತ್ರಿ ಗೌಡ್ರ. ಕಲ್ಲವ ಅದು ಜನರಲ್ ನಾಲೆಜ್ ಅಲ್ಲ, ಜನರಲ್ ನಾಲೆಜ್. ಅದ ಬಿಡ ಗಿರ್ಜವ, ನಾನು ಸಮೀಪ ಅಂದ ನಿಲ್ಲೋ, ಅರ್ಥ ಮಾಡ್ಕೋಬೇಕ ನೀವು, ಅಷ್ಟು ಅರ್ಥ ಮಾಡ್ಕೊಲಿಕ್ಕೆ ಹೆಂಗ?
ಅಲ್ರಿ ಕಲವಕಾರ, ನೀವು ಅದನ್ನ ತಿಳ್ಕೊಂಡು ಏನ್ ಮಾಡಕ್ ಹೋಗಾರದಿರಿ? ಏನ್ ರಾಜ್ಯ ಆಳಕ್ ಹೋಕ್ಕಿರು, ಏನ್ ದೇಶ ಆಳಕ್ ಹೋಕ್ಕಿರು, ಏನ್ ಮಾಡಕ್ ಹೋಕ್ಕಿರಿ ನೀವು? ಎದಕ್ ಬೇಕ್ರಿ ನಿಮಗ್ ಮಂದಿ ಮನಿ ಜಗಳದ್ ಮಾತಾಡೋದು?
ಹಾ, ಮತ್ತೆ ನೀವು ವಾರ್ತಾ ನೋಡ್ತಿರ್ತೀರಲ್ಲ, ಅದ್ರಾಗ ಅವ್ರನ್ನ ಹೊಡೆದ್ರು ಇವ್ರನ್ನ ಹೊಡೆದ್ರು, ಅಲ್ಲಿ ಕಳ್ತನ ಆಗೈತಿ ಇಲ್ಲಿ ಕಳ್ತನ ಆಗೈತಿ, ಅವ್ರ ಹಂಗ್ ಮಾಡಿರು ಇವ್ರ ಹಂಗ್ ಮಾಡಿರು, ಇವ್ರ ಅಟ್ ಕೋಟಿ ನುಂಗಿರು, ಇವ್ರ ಅವ್ರ ಇಟ್ ಕೋಟಿ ನುಂಗಿರು ಅಂತ ಹೇಳಿ ಇಷ್ಟು ದಿನ ಅದನ್ನೆಲ್ಲ ತಿಳ್ಕೊಂಡು ನೀವೇನ ದೇಶ ಆಳಕತ್ತೀರ, ಏನ್ ಮಾಡಕತ್ತೀರಿ? ಏನ್ ಬ್ಯಾರೆ ದೇಶಕ್ಕೆ ಹೋಗಿರ? ನಮ್ಮೂರ್ ಪಂಚಾಯತಿ ಬಿಟ್ಟು ಬ್ಯಾರೆ ಮತ್ತೆ ಎಲ್ಲಿ ಹೋಗಿದ್ ನೋಡೇ ಇಲ್ಲ ನಿಮ್ಮನ್ನ, ಮತ್ತೆ ಮಾತಾಡ್ತಾರ ನಮಗ. ಅತ್ತಿಯರ ಅದೆಲ್ಲ ಬಿಡ್ರಿ, ಈಗ ನನಗೆ ಹೇಳ್ರಿ ನಾ ಏನ್ ಮಾಡ್ಲಿ ಅಡ್ಗಿ? ಚಪಾತಿ ಮಾಡ್ಲಿ ಏನ್ ರೊಟ್ಟಿ ಮಾಡ್ಲಿ? ಇದೊಂದು ಈ ಸೊಸಿ ಜೋಡ್ ಮಾಡ್ಕೊಂಡು ಏನ್ ಬಾಳೆ ಮಾಡೋದ್ ನೋಡಿ ಇವ ಜೋಡಾಗ್ಬಿಟ್ಟತ್ ನನಗ. ಏನಾರ ಒಂದ್ ಮಾಡೋಗ ಮಾಡಿ ಕುಕ್ಕರ್ಸೋಗ ಏನಾರ ಒಂದ್. ಹಾ ಅತ್ತಿಯಾರ ಕೇಳ್ದಾಗ ಹಿಂಗ ಅಂತೀರ, ಮತ್ತೆ ಮಾಡಿದ್ಮೇಲೆ ಅದನ್ನ ಯಾಕೆ ಮಾಡಿ ಇದನ್ನ ಯಾಕೆ ಮಾಡಿ ಅದನ್ನ ಹಿಂಗ್ ಮಾಡಿ ಇದನ್ನ ಹಂಗ್ ಮಾಡಿ ಅಂತ ಅಂತೀರಿ ನನಗ. ಈಗ ಕೇಳಕ್ ಬಂದಾಗ ಹಿಂಗ್ ಮಾಡ್ತೀರಿ ಅತ್ತಿಯಾರ ನೀವು.
ಅಲ್ಲ, ಇಷ್ಟೆಲ್ಲ ಮಾತ್ ಎದಕ್ಕ? ಏನ್ ಮಾಡ್ಬೇಕು ಅನ್ನೋದು ಹೇಳ್ಬೀಡ, ಪಾಪಕಿ ಮಾಡ್ತಾಳ. ನಿನಗ್ ಚಂದ ಮಟ್ಟ ಟೈಮ್ ಇಲ್ಲ ಮಾತಾಡಕ. ಇವ್ರೆಲ್ಲ ಹೊಕ್ಕಾರ ತಗೋ, ಇಲ್ಲೇ ಊರನ್ನಾರ ಕುಂದಿರ್ತಾರ, ಇಲ್ಲೇ ನಮ್ಮ ಕಟ್ಟಿ ಮೇಲೆ ಇರ್ತಾರ ಯಾವಾಗಿದ್ರು. ಮಾತಾಡಂತ್ರಿ ಆಮೇಲೆ.
ಹಾ ಇಲ್ರಿಪ್ಪ ಗೌಡ್ರ, ಚಂದ ಮಟ ಇಲ್ಲ ನಮಗ ಹೊರೆ ಐತ್ರಿ ಮನ್ಯಾಗ. ಏನೋ ಪಾಪ ಪಾರಕಗ ಜಗಳದ್ ಹೇಳಿರತ್ತಂತೇಳಿ ಬಂದಿ ನಾವ್ ಹಂಗ. ಹೊರೆ ಐತ್ರಿಪ್ಪ, ಹೊಕ್ಕೆ ನಾವೀಗ.
ಅಂದ್ರ ನಿಮ್ ಮನ್ಯಾಗಿನ ಹೊರೆ ಬಿಟ್ಟು ಮಂದಿ ಜಗಳ ಹೇಳಾಕ್ ನಮ್ಮ ಮನಿಗ್ ಬಂದಿರ ನೀವೀಗ?
ಹ್ಞೂ, ಮತ್ತೆ ನಾವು ನೋಡಿದ್ದೀವಲ್ಲ ಜಗಳ, ಮತ್ತೆ ಆಕಿ ಮಿಸ್ ಮಾಡ್ಕೋದಿಲ್ಲನ್ರಿ. ನಾವಿಬ್ರ ನೋಡಿರ ಆಕಿ ಮತ್ ಮತ್ತೆ ನಾವಿಬ್ರು ಅದನ್ನ ಮಾತಾಡೋ ಮುಂದೆ ಆಕಿ ಸುಮ್ಮನೆ ಕುಂದ್ರದಕ್ಕತ್ರಿ ಮಾತಾಡ್ಲಂಗ. ಅದಕ್ಕೆ ಆಕಿಗೂ ಹೇಳಿ ಹೋದ್ರಾತಂತೇಳಿ ಬಂದೀವಿ ನಾವು. ನೋಡ್ರಿ ನೋಡ್ರಿ ನನ್ ಗೆಳತ್ಯಾರ್ನ ಎಷ್ಟು ಜೀವ ಅದಾರ ನನ್ ಮ್ಯಾಲ. ಗೆಳತ್ಯಾರ ಹಿಂಗಿರ್ಬೇಕ್ರಿ. ಹೂನ ಪಾರಕ್ಕ ಹಂಗ ಮಾಡಿ ಏನ ನಮ್ಮನ್ನ ನಮ್ ಗೆಳತಾನಂದ್ರ. ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಯಾವ ಬಿಂದುವಿನಲ್ಲಿ ಸೇರುತ್ತಿಹುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು ನನ್ನ ಪ್ರತಿ ನೋವನ್ನು ತನ್ನದೆಂದು, ಕೈಯ ಹಿಡಿದು ಹೆಜ್ಜೆ ಬೆಸೆದು. Oh my friend, oh my friend, oh my friend. ಅವ್ವ ನಮ್ ಗೆಳತನ ಯಾ ದೃಷ್ಟಿನೂ ಬೀಳ್ಬಾರ್ದವ ನಮ್ ಗೆಳತನದ ಮೇಲೆ.
ಅಲ್ಲ, ನೀ ಇಷ್ಟ ಹಾಡುದು ಕುಣಿದು ಮಾಡುದ್ರಾಗ ಪಾಪಕಿಗೆ ಅಡ್ಗಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಎಷ್ಟೊತ್ತಿಗೆ ಅಡ್ಗಿ ಮಾಡಿ ಮುಗಿಸ್ತಿದ್ಲಕ್ಕಿ.
ಊರಿ ಮಾವರ, ನಾನು ಅದ ಅಂತಾನಿ. ಆಗಳಿಂದ ನಿಂತೇನ್ರಿ, ಏನ್ ರೊಟ್ಟಿ ಮಾಡ್ಬೇಕ ಚಪಾತಿ ಮಾಡ್ಬೇಕ ಹೇಳವಲ್ರಿ ಅತ್ತಿಯಾರ. ಮಾಡಿಂದ ಹಿಂದಾಗಡೆ ಅದಕ್ಕೊಂದ್ ನೂರ ಎಂಟು ಬೇಗಳ ಬೈತಾರ ಇವ್ರು. ಹೇಳ್ಬಿಟ್ರ ನಾ ಮಾಡಕ್ ಹೋಕೇನಿಲ್ರಿ, ಮತ್ತೆ ಈಗ ಇನ್ನೊಂದಿಟ್ಟು ನಿಂತು ಬರ್ತಾರ್ರಿ, ತಿನ್ನಕ್ ಏನ್ ಮಾಡಿ ಅಂತೇಳಿ. ಅವಾಗ ಏನ್ ಕೊಡ್ಲಿರಿ ನಾ ಇವ್ರಿಗೆ? ಅಯ್ಯ ಸೊಗ್ಲಾಡಿ, ನನ್ ಮನ್ಯಾಗ ನಾ ತಿಂದ ಮತ್ತೆ ಮಂದಿ ಮನ್ಯಾಗ ತಿನ್ಲಿ, ಈಗ ಇನ್ನೊಂದು ನಿನ್ ತಿನ್ನಕ್ ಬರ್ತಾರಂತಿಯಲ್ಲ, ಯಾಕ ಹಂಗಸ್ತೀಯನ ಅದನ್ನ? ಅತ್ತಿಯಾರ ನಾ ಇಲ್ಲ ಹಂಗಂದನ್ರಿ, ಈಗ ನಾ ರೊಟ್ಟಿ ಮಾಡ್ಲೆ ಏನ್ ಚಪಾತಿ ಮಾಡ್ಲೆ ಯಾರಾಗ ಒಂದ್ ಹೇಳ್ರಿ ನೀವು. ಪಾರಕ ನಿಮ್ಮ ಮನ್ಯಾಗ ಬಾಳ್ ಡಿತ್ತಪ್ ಮಾಡ್ತಾರವಾ, ಏನ ಒಂದಿಟ್ ಕುಂತ ಮಾತಾಡ್ಕೊಡ್ವಲ್ರ ಹಂಗ. ಏನೇವ ಮಾವ ಸೊಸಿ ಇಬ್ರು ಕೂಡಿ ನಮ್ಮನ್ನ ಮಾತಾಡಕೊಡ್ವಲ್ರವ. ಕಲವ ಅದು ಡಿತ್ತಪಲ್ಲ, ಡಿಸ್ಟರ್ಬ್ ಡಿಸ್ಟರ್ಬ್. ಯಾದ ಬಿಡ ಗಿರ್ಜವ, ನಿನಗ ಅರ್ಥ ಆತಿಲ್ಲ, ಸಾಕ್ ಬಿಡು. ಪಾರಕ ಎದ್ ನಮ್ಮ ಮನೆ ಕಡೆ ಹೋಗುನ್ ಬಾ, ನನ್ ಗಂಡ ಎಲ್ಲಿ ಹೋಗ್ಯಾನ, ಆ ಸಂಜಿಕ ಬರ್ತಾನ ನಿನ್ನ, ಅಲ್ಲಿ ಹೋಗಿ ಕುಂತ್ ಮಾತಾಡೋನ್ ಬಾ ನಾವು. ಹ್ಞೂ ಕಲವ ಹಂಗ ಮಾಡೋನ್ ನಡಿ, ನಾ ಇಲ್ಲಿ ಕುಂತಿದ್ದು ಸಂಕಟ ಆಗತ್ತೈತಿ ಅವ್ರಿಗೆ. ಮಾವಗ ಸೊಸಿಗೆ ಬಂದ್ ನಿಂತ್ ಬಿಟ್ಟಾರಿಲ್ಲ, ಏನು ಒಂದಿಟ್ಟು ಮಾತಾಡ್ಬಿಡ್ವಲ್ರು ಕಾತಾಡ್ಬಿಡ್ವಲ್ರು. ಇವ್ರದ ಇಬ್ರದ್ದು ಕೇಳೋದಾಗೈತಿ, ನಡಿ ಹೋಗುನ್ ನಡಿ, ನಿಮ್ಮ ಮನೆಗೆ ಹೋಗಿ ಕುಂತ ಮಾತಾಡೋಣ. ಅಲ್ಲಿ ಯಾರದಾರ ಹೇಳಾರಿಲ್ಲ ಕೇಳಾರಿಲ್ಲ, ಎಷ್ಟು ಬೇಕಷ್ಟು ಮಾತಾಡ್ಬರುಣಂತ.
ಅತ್ತಿಯರ ಹಂಗ ಹೋಗ್ಬೇಡ್ರಿ, ರೊಟ್ಟಿ ಮಾಡ್ಲೆ ಚಪಾತಿ ಮಾಡ್ಲೆ ಹೇಳಿ ಹೋಗ್ರಿ. ಏನಾರ ಮಾಡಿ ಬಡಿ ಹೋಗು, ನಾ ಊಟಕ್ಕೆ ಬರ್ದಿಲ್ಲ. ಅಲ್ಲೇ ನಿಮ್ಮ ಮಾವ ನೀನು ಕೂಡ ತಿನ್ರಿ ಇವತ್ತ. ಮಾವಾರ ಅತ್ತಿಯಾರ ಈಗ ನಾ ಊಟಕ್ಕೆ ಬರ್ದಿಲ್ಲ ಅಂದಾರಿಲ್ಲ ರೀ. ಈಗ ನೋಡ್ರಿ, ಈಗ ಊಟದ ಹೊತ್ತಾತಂದ್ರ ಮತ್ತೆ ಬರ್ತಾರ್ರಿ ಸೋಗ್ಲಾಡಿ ಏನ್ ಮಾಡಿ ಅಂತೇಳಿ. ನಾ ಏನ್ ಮಾಡ್ಬೇಕ್ರಿ? ರೊಟ್ಟಿ ಮಾಡ್ಬೇಕ ಏನ್ ಚಪಾತಿ ಮಾಡ್ಬೇಕ ಹೇಳೇ ಇಲ್ರಿ ಅವ್ರು.
ಸಸಿ, ನಿನ್ನ ತಿಳಿದಿದ್ ಮಾಡಿವ, ನಾ ಮಾತ್ರ ಹೇಳುದಿಲ್ಲ ಇದನ್ನ ಮಾಡ ಅದನ್ನ ಮಾಡ ಅಂತೇಳಿ. ಈಗ ನಾ ಹೇಳ್ಬೇಕ, ನೀ ಹಿಂದಾಗಡೆ ಅದನ್ನ ಮಾಡ್ಬೇಕ, ಆಯ್ಕೆ ಊಟದ ಹೊತ್ತಿಗೆ ಬರ್ಬೇಕ, ಮತ್ತೆ ಇದನ್ನ ಯಾಕೆ ಮಾಡಿ ಅನ್ಬೇಕ, ನೀನು ಮಾವಾರ್ ಮಾಡಂದ್ರಿ ಮಾಡೇನನ್ಬೇಕ. ಹಾಂ ತಗೋ, ಹಚ್ಚಿ ನಿಂತ ನನ್ನ ನಡಕ್ ಇಟ್ಕೊಂಡು ಜಗಳ ಮಾಡಕ್ಕೆ ಚಲೋ ಮಾಡ್ತೀರಿ ನೀವು. ನಾ ಅಂತೂ ಏನು ಹೇಳುದಿಲ್ಲ, ನಿಮಗೆ ಇಷ್ಟ ಬಂದು ಇದು ಮಾಡ್ಕೊರಿ ನೀವು.
ನೋಡಿದ್ರೇನ ನೋಡಿದ್ರೇನ ನಮ್ಮ ಮಾವಾರು ಹೇಳಿಲ್ಲ ಏನ್ ಮಾಡ್ಬೇಕಂತೇಳಿ, ನಮ್ಮ ಅತ್ತಿನೂ ಹೇಳಿಲ್ಲ ಏನ್ ಮಾಡ್ಬೇಕಂತೇಳಿ. ನನಗರ ತಿಳಿಲಂಗಾಗೈತಿ. ರೊಟ್ಟಿ ಮಾಡಿದ್ರೆ ಚಪಾತಿ ಕೇಳ್ತಾರ, ಚಪಾತಿ ಮಾಡಿ ರೊಟ್ಟಿ ಕೇಳ್ತಾರ, ಏನ್ ಮಾಡ್ಲ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.